ಉತ್ತಮ ಮಣ್ಣಿಂದ ಉತ್ತಮ ಬೆಳೆ ಸಾಧ್ಯ. ಲಭ್ಯವಿರುವ ಎಲ್ಲಾ ಭೂಮಿಯು ಕೃಷಿಗೆ ಪೂರಕವಾಗಿರುವುದಿಲ್ಲ. ಸಮಸ್ಯಾತ್ಮಕ ಮಣ್ಣು ಹೊಂದಿರುವ ಭೂಮಿಯನ್ನು ಸಹ ವೈಜ್ಞಾನಿಕವಾಗಿ ನಿರ್ವಹಿಸಿ ಬಳಕೆ ಮಾಡುವುದರ ಬಗ್ಗೆ ತಿಳಿಸಿಕೊಡಲಿದ್ದಾರೆ ಕೊಪ್ಪಳದ ಕೃಷಿ ವಿಸ್ತರಣಾ ಕೇಂದ್ರದ ಮಣ್ಣು ವಿಜ್ಞಾನ ಹಾಗೂ ವಿಸ್ತರಣಾ ಮುಂದಾಳುಗಳಾದ ಡಾಕ್ಟರ್ ಎಂ ವಿ ರವಿರವರು.
ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಇವತ್ತು ಇವತ್ತಿನ ದಿವಸ ಅಚ್ಚುಕಟ್ಟು ಪ್ರದೇಶದಲ್ಲಿ ಮಣ್ಣು ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಹೆಚ್ಚಿನದಾಗಿ ನೀರಾವರಿಯನ್ನು ಮಾಡೋದ್ರಿಂದ ಅಂತರ್ಜಲ ಮಟ್ಟ ಹೆಚ್ಚಾಗಿ ಮಣ್ಣು ಜೌಳಾಗ್ತಕ್ಕಂಥದ್ದು, ಸೌಳಾಗ್ತಕ್ಕಂಥದ್ದು ಮತ್ತು ಕ್ಷಾರವಾಗ್ತಕ್ಕಂಥದ್ದನ್ನ ನಾವು ಸಾಮಾನ್ಯವಾಗಿ ನಾವು ನೋಡ್ತಾ ಬಂದಿದ್ದೇವೆ. ಎಲ್ಲಿ ನೀರಾವರಿ ಹೆಚ್ಚಾಗುತ್ತೋ ಅಂತಹ ಒಂದು ಜಾಗದಲ್ಲಿ ಅಂತರ್ಜಲ ಮಟ್ಟ ಹೆಚ್ಚಾಗಿ ಮಣ್ಣು ಜೌಳಾಗ್ತತೆ. ಈ ಒಂದು ಜೌಳಾದಮೇಲೆ ಜೌಳನ್ನು ಸರಿಯಾಗಿ ನಾವು ನಿರ್ವಹಣೆಯನ್ನು ಮಾಡ್ತಾ ಇದ್ದರೆ ಜೌಳು ಸೌಳಾಗುತ್ತೆ. ಸೌಳನ್ನು ಸರಿಯಾಗಿ ನಾವು ನಿರ್ವಹಣೆಯನ್ನು ಮಾಡ್ತಾ ಇದ್ದರೆ ಸೌಳು ಕ್ಷಾರವಾಗಿ ಮಾರ್ಪಾಡಾಗುತ್ತೆ. ಸೌಳು ಮತ್ತು ಕ್ಷಾರವನ್ನು ಸರಿಯಾಗಿ ನಾವು ನಿರ್ವಹಣೆಯನ್ನು ಮಾಡದೇ ಇದ್ದರೆ ಮಣ್ಣು ಸೌಳು ಹಾಗೂ ಕ್ಷಾರವಾಗಿ ಮಾರ್ಪಾಡಾಗುತ್ತೆ ಅಂತಕ್ಕಂಥದ್ದನ್ನ ರೈತರಿಗೆ ಹೇಳಲಿಕ್ಕೆ ನಾನು ಇಷ್ಟವನ್ನು ಪಡ್ತೇನೆ. ಬಹಳಷ್ಟು ಜನ ರೈತರು ನಮ್ಮಲ್ಲಿ ಮಣ್ಣು ಪರೀಕ್ಷೆಗೆ ಬರ್ತಾರೆ. ಮಣ್ಣು ಚೆನ್ನಾಗಿದೆ ಸರ್, ಬಟ್ ಮಣ್ಣಿನಲ್ಲಿ ಇಳುವರಿ ಚೆನ್ನಾಗಿ ಬರ್ತಾ ಇಲ್ಲ, ಇದಕ್ಕೆ ಏನೋ ಒಂದು ಸಮಸ್ಯೆ ಇದೆ, ಏನಿದೆ ಅಂತಕ್ಕಂಥದ್ದನ್ನ ನಾವು ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ, ನಾವು ಎಷ್ಟೋ ಸರಿ ಕ್ಷೇತ್ರ ಭೇಟಿಯನ್ನು ಮಾಡಿದಾಗ ಮಣ್ಣಿನ ಮೇಲೆ ಬಿಳಿ ಬಿಳಿ ಪದರ ಇರ್ತಕ್ಕಂಥದ್ದು, ಬಿಳಿ ಬಿಳಿ ಬಣ್ಣ ಇರ್ತಕ್ಕಂಥದ್ದು, ಆಮೇಲೆ ಕಪ್ಪು ಕಪ್ಪು ಪೊರೆಗಳಿರ್ತಕ್ಕಂಥದ್ದು, ಮಣ್ಣು ಬಿರುಕು ಬಿಟ್ಟಿರ್ತಕ್ಕಂಥದ್ದು, ಇಂತಹ ಒಂದು ಸಮಸ್ಯೆಗಳನ್ನು ನಾವು ನೋಡಿದಾಗ ಮಣ್ಣಿನಲ್ಲಿ ಸೌಳಿನ ಅಂಶ ಜಾಸ್ತಿ ಇದೆ, ಸೋಡಿಯಂ ಅಂಶ ಜಾಸ್ತಿ ಇದೆ ಅಂತಕ್ಕಂಥದ್ದನ್ನ ನಾವು ಖಾತ್ರಿಪಡಿಸ್ಕ ನಾವು ರೈತರಿಗೆ ಹೇಳ್ತೀವಿ. ಅದು ಸೌಳಾಗಿದೆಯಾ ಅಥವಾ ಒಂದು ಕ್ಷಾರವಾಗಿದೆಯಾ ಅಂತಕ್ಕಂಥದ್ದನ್ನ ನಾವು ನಿರ್ದಿಷ್ಟವಾಗಿ ನಾವು ಹೇಳ್ಬೇಕಂತಂದರೆ ಮಣ್ಣನ್ನು ಮಾದರಿಯನ್ನು ತೆಗೆದುಕೊಂಡು ಬಂದು ಲ್ಯಾಬ್ರೇಟ್ರೀಸ್ನಲ್ಲಿ ನಾವು ಮಣ್ಣಿನ ರಸಸಾರ, ಮಣ್ಣಿನ ಲವಣಾಂಶ, ಮಣ್ಣಿನಲ್ಲಿರ್ತಕ್ಕಂಥ ಸೋಡಿಯಮ್ಮು, ಮಣ್ಣಿನಲ್ಲಿರ್ತಕ್ಕಂಥ ಒಂದು ಕ್ಯಾಲ್ಶಿಯಮ್ಮು, ಮಣ್ಣಿನಲ್ಲಿರ್ತಕ್ಕಂಥ ಕಾರ್ಬನೇಟು, ಬೈಕಾರ್ಬನೇಟ್ಸು, ಅದೇ ರೀತಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಕ್ಲೋರೈಡು ಇವುಗಳನ್ನೆಲ್ಲ ಪರೀಕ್ಷೆಯನ್ನು ಮಾಡಿದ ನಂತರ ಮಣ್ಣಿನಲ್ಲಿ ಕ್ಯಾಲ್ಸಿಯಂ ಲವಣ ಜಾಸ್ತಿ ಇದೆಯಾ, ಸೋಡಿಯಂ ಲವಣ ಜಾಸ್ತಿ ಇದೆಯಾ ಅಂತಕ್ಕಂಥದ್ದನ್ನ ನಾವು ನಿಖರವಾಗಿ ತಿಳ್ಕೊಬೇಕಾಗತ್ತೆ. ಮಣ್ಣಿನಲ್ಲಿ ಲವಣಾಂಶ ಜಾಸ್ತಿ ಇದೆಯಾ ಅಥವಾ ಕಡಿಮೆ ಇದೆಯಾ, ಮಣ್ಣಿನಲ್ಲಿ ಸೋಡಿಯಂ ಅಂಶ ಜಾಸ್ತಿ ಇದೆಯಾ ಅಥವಾ ಕಡಿಮೆ ಇದೆಯಾ ಅಂತಕ್ಕಂಥದ್ದನ್ನ ನಾವು ನಿಖರವಾಗಿ ಯಾವ ಲವಣ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ಮಣ್ಣು ಸವಳಾಗಿದೆಯಾ ಅಥವಾ ಕ್ಷಾರವಾಗಿದೆಯಾ ಅಂತಕ್ಕಂಥದ್ದನ್ನ ನಾವು ನಿರ್ದಿಷ್ಟವಾಗಿ ಮಣ್ಣು ಪರೀಕ್ಷೆ ಆದ ನಂತರ ಗೊತ್ತಾಗುತ್ತೆ.
ಅಚ್ಚುಕಟ್ಟು ಪ್ರದೇಶದಲ್ಲಿ ನೀರಿನ ಅಂಶ ಅಧಿಕವಾಗಿರುವ ಕಡೆಗಳಲ್ಲಿ ಮಣ್ಣಿನ ಫಲವತ್ತತೆ ಕುಂದುವ ಸಂಭವಗಳು ಹೆಚ್ಚಾಗಿರುತ್ತದೆ. ಹಾಗಾಗಿ ಸರಿಯಾದ ನಿರ್ವಹಣಾ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುತ್ತಾರೆ ತಜ್ಞರು.
ಈ ಸೌಳಾಗಲಿಕ್ಕೆ ಮ ಜೌಳಾಗಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಂದರೆ, ಸಾಮಾನ್ಯವಾಗಿ ನಮ್ಮ ಒಂದು ಜಮೀನುಗಳಲ್ಲಿ ಕಾಲುವೆಗಳಿರ್ತವೆ, ಕಾಲುವೆಗಳಲ್ಲಿ ನೀರು ಹರಿತಾ ಇರುತ್ತೆ, ಕಾಲುವೆಗಳು ಬಿರುಕು ಬಿಟ್ಟಿರ್ತವೆ. ಆ ಬಿರುಕಿನಿಂದ ನೀರು ಒಳಹರಿವಾಗಿ ಬರುತ್ತೆ. ಆ ಒಂದು ಉಷ್ಣಾಂಶ ಜಾಸ್ತಿ ಆದಾಗ ಭೂಮಿಯ ಮೇಲೆ ಅದು ನೀರು ನಿಂತ್ಕೊಳ್ಳುತ್ತೆ, ಇಂಗೋದಿಲ್ಲ ಬೇಗ. ಅಂತಹ ಒಂದು ಸಂದರ್ಭದಲ್ಲಿ ಮಣ್ಣು ಜೌಳಾಗುತ್ತೆ. ಅದೇ ರೀತಿ ನಾವು ಅಚ್ಚುಕಟ್ಟು ಪ್ರದೇಶದಲ್ಲಿ ಕಾಲುವೆಯಿಂದ ನೀರನ್ನು ಹೆಚ್ಚಾಗಿ ನೀರಾವರಿಯನ್ನು ಮಿತಿಮೀರಿ ನೀರಾವರಿಯನ್ನು ಮಾಡೋದ್ರಿಂದಲೂ ಕೂಡ ಮಣ್ಣಿನಲ್ಲಿರ್ತಕ್ಕಂಥ ಲವಣಾಂಶಗಳು, ನೀರಿನಲ್ಲಿರ್ತಕ್ಕಂಥ ಲವಣಾಂಶಗಳು ಭೂಮಿಯ ಮೇಲೆ ಶೇಖರಣೆಗೊಂಡ್ಬಿಟ್ಟು ಮಣ್ಣು ಸವಳಾಗ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು, ಈ ಸವಳನ್ನು ನಾವು ಸರಿಯಾಗಿ ನಿರ್ವಹಣೆಯನ್ನು ನಾವು ಮಾಡದೇ ಇದ್ದರೆ ಕಾಲಕ್ರಮೇಣ ಸವಳು ಇದ್ದಿದ್ದು ಅದು ಕ್ಷಾರವಾಗಿ ಇರುತ್ತೆ. ಆದ ಕಾರಣ ನಾವು ಆದಷ್ಟು ನಾವು ಜೌಳಿದ್ದಾಗ ಆ ನೀರನ್ನು ನಾವು ಬೇರೆ ಕಡೆ ನೀರನ್ನು ನಾವು ಬೇರೆ ಕಡೆ ಹೊರ ಹಾಕಬೇಕು ಅಂತಂದರೆ ಮೇಲುಗಾಲುವೆಗಳನ್ನು ಮಾಡಬೇಕಾಗತ್ತೆ, ಬಸಿಗಾಲುವೆಗಳನ್ನು ಮಾಡಬೇಕಾಗತ್ತೆ, ಅಂತರ್ ಬಸಿಗಾಲುವೆಗಳನ್ನು ನಾವು ಮಾಡಬೇಕಾಗತ್ತೆ. ಅದೇ ರೀತಿ ಸಣ್ಣ ಸಣ್ಣ ಮಡಿಗಳನ್ನು ಮಾಡಿಬಿಟ್ಟು ನೀರನ್ನು ನಿಲ್ಲಿಸ್ಬಿಟ್ಟು ನೀರಿನಲ್ಲಿರ್ತಕ್ಕಂಥ ಲವಣಾಂಶಗಳನ್ನು ಕರಗಿದ ಮೇಲೆ ಆ ಒಂದು ನೀರನ್ನು ಬೇರೆ ಒಂದು ಹಳ್ಳ ಕೊಳ್ಳಗಳಿಗೆ ಬಿಡಬೇಕಾಗತ್ತೆ. ಸಾವಯವ ಗೊಬ್ಬರಗಳನ್ನು ಮಾಡಬೇಕಾಗ ಸಾವಯವ ಗೊಬ್ಬರಗಳನ್ನು ಉಪಯೋಗಿಸಬೇಕಾಗತ್ತೆ. ಅದೇ ರೀತಿ ಹಸಿರೆಲೆ ಗೊಬ್ಬರಗಳನ್ನು ಉಪಯೋಗವನ್ನು ಮಾಡಬೇಕಾಗತ್ತೆ. ಆದಷ್ಟು ನಮ್ಮ ಒಂದು ಭೂಮಿಯನ್ನು ಸಮಮಟ್ಟಾಗಿ ಲೇಸರ್ ಲೆವೆಲನ್ನು ಉಪಯೋಗವನ್ನು ಮಾಡ್ಕೊಂಡು ಸಮಮಟ್ಟವನ್ನು ಮಾಡ್ಕೋಬೇಕಾಗತ್ತೆ. ಮಾಗಿ ಉಳುಮೆಯನ್ನು ಮಾಡ್ಕೋಬೇಕಾಗತ್ತೆ. ಇವೆಲ್ಲ ಸಣ್ಣ ಸಣ್ಣ ಕೆಲಸಗಳನ್ನು ರೈತರು ಬೇಸಿಗೆ ಕಾಲದಲ್ಲಿ ಅಚ್ಚುಕಟ್ಟಾಗಿ ಮಾಡಿಕೊಂಡಿದ್ದೆ ಆದರೆ ನಮ್ಮ ಒಂದು ಭೂಮಿ ಸೌಳಾಗ್ತಕ್ಕಂಥದ್ದು, ಜೋಳಾಗ್ತಕ್ಕಂಥದ್ದು ಅಥವಾ ಕ್ಷಾರ ಆಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ರೈತ ಬಾಂಧವರು ಮಣ್ಣು ಕ್ಷಾರ ಆಗೋವರೆಗೂ ಅಥವಾ ಸವಳು ಕ್ಷಾರ ಆಗೋವರೆಗೂ ಕೂಡ ಬಿಡಬಾರ್ದು. ಈ ರೀತಿ ಆಯಿತು ಅಂತಂದರೆ ನಮಗೆ ತುಂಬ ಕಷ್ಟ ಆಗುತ್ತೆ. ಮಣ್ಣಿನ ನಿರ್ವಹಣೆ ಆಗಲಿ, ನೀರಿನ ನಿರ್ವಹಣೆ ಆಗಲಿ, ಅಥವಾ ಒಂದು ಬೆಳೆಯ ನಿರ್ವಹಣೆ ತುಂಬ ಕಷ್ಟವಾಗುತ್ತೆ. ಆದ್ದರಿಂದ ಇದನ್ನು ಮಣ್ಣಿನ ನಿರ್ವಹಣೆ ಮಣ್ಣಿನ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ. ನೀರಿನ ನಿರ್ವಹಣೆಯನ್ನು ಮಾಡಬೇಕಾದ್ರೆ ತುಂತುರು ನೀರಾವರಿ ಆಗಿರ್ಬೋದು ಅಥವಾ ಡ್ರಿಪ್ ಇರಿಗೇಷನ್ನು, ಸ್ಪ್ರಿಂಕ್ಲರ್ ಇರಿಗೇಷನ್ನು ಅಂತ ಹೇಳ್ತೀವಲ್ಲ ಅದು ಅದಾಗಿರ್ಬೋದು. ಅದ್ರ ಜೊತೆಗೆ ಆಲ್ಟರ್ನೇಟ್ ಇರಿಗೇಷನ್ನು, ಒಂದು ಪರ್ಯಾಯ ರೋಗಳಲ್ಲಿ ಒಂದು ಸಾಲನ್ನು ಬಿಟ್ಬಿಟ್ಟು ಇನ್ನೊಂದು ಸಾಲಿನಲ್ಲಿ ನೀರಾವರಿಯನ್ನು ಮಾಡೋದ್ರಿಂದಲೂ ಕೂಡ ಒಂದು ಸ್ವಲ್ಪ ಸವಳು ಆಗ್ತಕ್ಕಂಥದ್ದನ್ನ ಅಥವಾ ಲವಣಾಂಶ ಅಕ್ಯುಮುಲೇಟ್ ಆಗ್ತಕ್ಕಂಥದ್ದನ್ನ ನಾವು ಕಡಿಮೆ ಮಾಡ್ಬೋದು.
ಕೃಷಿ ಭೂಮಿಯ ಮಣ್ಣು ಪರೀಕ್ಷೆ ಅತಿ ಮುಖ್ಯ. ಮಣ್ಣಿನ ಪರಿಸ್ಥಿತಿ ಹೇಗಿದೆ ಎಂಬುದನ್ನು ತಿಳಿದುಕೊಂಡು ಅದಕ್ಕೆ ಅನುಗುಣವಾಗಿ ವೈಜ್ಞಾನಿಕ ನಿರ್ವಹಣೆ ಕ್ರಮವನ್ನು ಕೈಗೊಂಡರೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸಬಹುದಾಗಿದೆ.
ಮಣ್ಣಿನಲ್ಲಿ ಯಾವ ಯಾವ ಒಂದು ಲವಣ ಜಾಸ್ತಿ ಇದೆ, ಎಷ್ಟು ಆಳದಲ್ಲಿದೆ, ಅದು ಜಾಸ್ತಿ ಇದೆಯಾ ಅಥವಾ ಅತಿ ಜಾಸ್ತಿ ಇದೆಯಾ ಅಂತಕ್ಕಂಥದ್ದನ್ನ ತಿಳ್ಕೊಂಡು ನಾವು ಮೇ ಬರಿಗಾಲ ಬಸಿಗಾಲುವೆಯನ್ನು ಮಾಡಬೇಕಾ ಅಥವಾ ಅಂತರ್ ಬಸಿಗಾಲುವೆಗಳನ್ನು ಮಾಡಬೇಕಾ ಅಂತಕ್ಕಂಥದ್ದನ್ನ ನಾವು ತಜ್ಞರ ಮಾಹಿತಿಯನ್ನು ತಿಳ್ಕೊ ತಜ್ಞರಿಂದ ಮಾಹಿತಿಯನ್ನು ತಿಳ್ಕೊಂಡು ಮುಂದುವರೆದಿದ್ದೇ ಆದರೆ ಖಂಡಿತವಾಗಲೂ ಕೂಡ ಅನುಕೂಲ ಆಗುತ್ತೆ. ಇದಕ್ಕೋಸ್ಕರ ನಮ್ಮ ಕಮಾಂಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಕೃಷಿ ಇಲಾಖೆಯವರು ಇರ್ತಾರೆ. ಕೃಷಿ ಅಧಿಕಾರಿಗಳನ್ನು ನಾವು ಭೇಟಿಯನ್ನು ಮಾಡಿಬಿಟ್ಟು ನಮ್ಮ ಊರಿನಲ್ಲಿರ್ತಕ್ಕಂಥ ಸೌಳನ್ನು, ಕ್ಷಾರವನ್ನು ನಾವು ಸರಿಪಡಿಸಬೇಕು ಅಂತಂದರೆ ಅವರಿಗೆ ಒಂದು ಅರ್ಜಿಯನ್ನು ಕೊಟ್ಬಿಟ್ಟು ನಂತರದ ದಿನಗಳಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿಸ್ಬಿಟ್ಟು ಮುಂದಿನ ದಿವಸಗಳಲ್ಲಿ ಒಂದು ನೆಟ್ವರ್ಕಲ್ಲಿ ಸೌಳಿನ ಅಂಶ ಅಥವಾ ಒಂದು ಕ್ಷಾರದ ಅಂಶವನ್ನು ಕಡಿಮೆ ಮಾಡಲಿಕ್ಕೆ ಬಸಿಗಾಲುವೆಗಳನ್ನು ಒಂದು ನೆಟ್ವರ್ಕಲ್ಲಿ ಮಾಡಿದ್ದಾದರೆ ಖಂಡಿತವಾಗಲೂ ಕೂಡ ಅನುಕೂಲ ಆಗುತ್ತೆ. ಆದಷ್ಟು ಲವಣ ಸಹಿಷ್ಣುತೆ ಅಥವಾ ಒಂದು ಕ್ಷಾರ ಸಹಿಷ್ಣುತೆ ಇರ್ತಕ್ಕಂಥ ಬೆಳೆಗಳನ್ನು ಬೆಳೆದ್ಬಿಟ್ಟು ಆದಷ್ಟು ಲವಣಾಂಶವನ್ನು ಭೂಮಿಯಲ್ಲಿ ಶೇಖರಣೆ ಆಗೋದನ್ನು ಕಡಿಮೆ ಮಾಡಬೇಕಾಗುತ್ತೆ. ಆಮೇಲೆ ನೇರಿಗೆ ನೇರ ಕೂರಿಗೆ ಬಿತ್ತನೆಯನ್ನು ಮಾಡ್ತಕ್ಕಂಥದ್ದು ಮಾಡಿದರೆ ಮುಂದಿನ ದಿವಸಗಳಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡಿದಂತಾಗುತ್ತೆ. ಅದೇ ರೀತಿ ನಮ್ಮ ಕರಾವಳಿ ಪ್ರದೇಶದಲ್ಲಿ ಹೆಚ್ಚು ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ನಮಗೆ ಮಣ್ಣು ಹುಳಿ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ಲೈಮನ್ನು ನೀವು ಭೂಮಿಗೆ ಹಾಕಿದರೆ ಸ್ವಲ್ಪ ಮಟ್ಟಿಗೆ ಸುಧಾರಣೆಯನ್ನು ನಾವು ನೋಡ್ಬೋದು. ಅಚ್ಚುಕಟ್ಟು ಪ್ರದೇಶದಲ್ಲಿ ಮಣ್ಣು ಏನಾದರೂ ಕ್ಷಾರ ಆಯ್ತಪ್ಪ ಅಂತಂದರೆ ಕ್ಷಾರದ ನಿವಾರಣೆಗಾಗಿ ನಾವು ಬಸಿಗಾಲುವೆಗಳು, ಮಣ್ಣಿನ ನಿರ್ವಹಣೆ, ನೀರಿನ ನಿರ್ವಹಣೆ, ಅದೇ ರೀತಿ ಬೆಳೆಗಳ ನಿರ್ವಹಣೆ, ಬೆಳೆಗಳ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ನಾವು ಮಾಡೋದ್ರಿಂದ ಅದ್ರ ಜೊತೆಗೆ ಜಿಪ್ಸಮನ್ನು ಹಾಕೋದ್ರಿಂದ ಸ್ವಲ್ಪ ಮಟ್ಟಿಗೆ ಕ್ಷಾರವನ್ನು ನಾವು ನಿವಾರಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಜಿಪ್ಸಮನ್ನು ಹಾಕಬೇಕಾದ್ರೆ ನಾವು ಮೊಟ್ಟ ಮೊದಲಿಗೆ ಮಣ್ಣು ಪರೀಕ್ಷೆಯನ್ನು ಮಾಡಿ ಮಣ್ಣು ಸವಳಾಗಿದೆಯಾ ಅಥವಾ ಕ್ಷಾರವಾಗಿದೆಯಾ ಅಂತಕ್ಕಂಥ ಮಾಹಿತಿಯನ್ನು ತಿಳ್ಕೊಂಡು ಮಣ್ಣು ಕ್ಷಾರವಾಗಿದ್ದರೆ ಮಾತ್ರ ಸೆಟ್ರೈಟ್ ಆಗಲಿ ಅಥವಾ ಜಿಪ್ಸಮನ್ನಾಗಲಿ ನೀವು ಭೂಮಿಗೆ ಸೇರಿಸೋದ್ರಿಂದ ಭೂಮಿಯ ಒಂದು ಕ್ಷಾರತೆಯನ್ನು, ಉಪ್ಪಿನ ಅಂಶವನ್ನು ಕಡಿಮೆ ಮಾಡಿ ಹೆಚ್ಚು ಇಳುವರಿಯನ್ನು ಪಡಲಿಕ್ಕೆ ಸಾಧ್ಯತೆ ಆಗುತ್ತೆ.
ಮಣ್ಣು ನೀರು ಕಾಲುವೆಯನ್ನು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿದರೆ ಬೆಳೆಯ ನಿರ್ವಹಣೆ ಸುಲಭವಾಗುತ್ತದೆ. ರೈತ ಬಾಂಧವರೇ, ಮಣ್ಣು ನಿರ್ವಹಣೆ, ಗುಣಮಟ್ಟ ಹೆಚ್ಚಿಸುವ ರೀತಿ ಮುಂತಾದ ವೈಜ್ಞಾನಿಕ ಮಾಹಿತಿಗಳಿಗಾಗಿ ತಜ್ಞರನ್ನು ಸಂಪರ್ಕಿಸಿ. ಉತ್ತಮ ಮಣ್ಣು, ಸಮೃದ್ಧ ಬೆಳೆ.
ಸೂರ್ಯಕಾಂತಿ ರಾಜ್ಯದ ಪ್ರಮುಖ ಎಣ್ಣೆಕಾಳು ಬೆಳೆ. ಒಣಭೂಮಿಯಲ್ಲೂ ಮಳೆಯ ಆಶ್ರಿತವಾಗಿಯೂ ಲಭ್ಯವಿರುವ ಅಲ್ಪ ಜಮೀನಿನಲ್ಲೂ ಸಹ ಸಮೃದ್ಧವಾಗಿ ಸೂರ್ಯಕಾಂತಿ ಬೆಳೆದು ಯಶಸ್ವಿಯಾಗಿರುವ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಲಿಂಗಪುರದ ಪ್ರಗತಿಪರ ಕೃಷಿಕರಾದ ತಿಮ್ಮರಾಜುರವರ ಅನುಭವವನ್ನು ತಿಳಿಯೋಣ.
ಒಂದು ಎಕರೆ ಜಮೀನಿಗೆ ಉಳುಮೆ ಮಾಡಿಸಿ ಮೂರೇ ಮೂರು ಟೈಮ್ ಉಳುಮೆ ಮಾಡಿಸ್ತೀವಿ. ಆಮೇಲೆ ಒಂದು ಎರಡು ಮೂಟೆ ಗೊಬ್ಬರ ಹಾಕ್ತೀವಿ, ತಿಪ್ಪೆ ಗೊಬ್ಬರನೂ ಹಾಕ್ತೀವಿ, ಮಾಮೂಲಿ ಈ ಗೊಬ್ಬರನೂ ಹಾಕ್ತೀವಿ. ಹಾಕಿ ನಾಟಿ ಮಾಡ್ತೀವಿ, ಉಣ್ತೀವಿ ಬೀಜನ. ಉಣಿದ ನಂತರ ಒಂದು ಹದಿನೈದು ದಿನ ಆದಮೇಲೆ ಕುಂಟೆ ಹೊಡೆಸ್ತೀವಿ. ಕುಂಟೆ ಹೊಡ್ಸಿದಾದ್ಮೇಲೆ ಒಂದು ತಿಂಗಳಾಗುತ್ತೆ. ತಿಂಗಳಾದ್ಮೇಲೆ ಇನ್ನೊಂದು ಸರಿ ಗೊಬ್ಬರ ಇಡ್ತೀವಿ ಕೈಯಾಗೇನೆ ಬುಡ್ ಬುಡ್ಕುನು. ಒಂದು ಮಿನಿಮಮ್ ಒಂದು ಒಂದು ಐವತ್ತು ಐವತ್ತು ಗ್ರಾಮ್ ನೂರು ಗ್ರಾಮ್ ಇಕ್ತೀವಿ ಒಂದೊಂದು ಗಿಡಕ್ಕೆ. ಇಕ್ಕಿದ ನಂತರ ಒಂದು ತಿಂಗಳು ತಿಂಗ್ಳುವರೆ ಆದಮೇಲೆ ಹೂವಾಗುತ್ತೆ. ಹೂವಾಗ ಟೇಜ್ಗೆ ಇನ್ನೂ ರೋಗ ಗೀಗ ಬಂದರೆ ಔಷಧಿ ಹೊಡಿಬೇಕಾಯ್ತು. ಔಷಧಿ ಹೊಡೆಯಲ್ಲ, ಒಬ್ಬೊಬ್ರು ಹೊಡಿತಾರೆ, ನಾವು ಹೊಡೆದಿಲ್ಲ ಔಷಧಿನ. ಇದ್ರಾಗೇನು ಅನುಮಾನ ಇಲ್ಲ, ಇದ್ರಾಗೆ ಒಳ್ಳೆ ಇನ್ಕಮ್ ಐತೆ, ಔಟನೂ ಬರುತ್ತೆ, ಚೆನ್ನಾಗಿ ಇಳುವರಿನೂ ಬರುತ್ತೆ.
ಭೂಮಿ ಸಿದ್ಧತೆ, ಭೂಮಿ ಫಲವತ್ತತೆ, ರೋಗಬಾಧೆ ನಿರ್ವಹಣೆ, ಗೊಬ್ಬರ ಔಷಧಿಗಳ ಸರಿಯಾದ ಬಳಕೆ, ಬೆಳೆ ನಿರ್ವಹಣೆ ಮುಂತಾದವುಗಳ ಬಗ್ಗೆ ಹೀಗೆ ಹೇಳುತ್ತಾರೆ ತಿಮ್ಮರಾಜುರವರು.
ಭೂಮಿ ಸಿದ್ಧತೆ ಫಸ್ಟು ಗೊಬ್ಬರ ತ ಹೊಡ್ಸಿದ್ವಿ, ಕೊಟ್ಟಿಗೆ ಗೊಬ್ಬರ. ಎರಡು ಸಲ ಗೇಮೆ ಮಾಡಿಸ್ತೀವಿ, ಅದು ಮುಚ್ಚು ಮುಚ್ಚಾಕಿ. ಆ ನಂತರ ಸಾಲು ಹೊಡ್ಸ್ಬಿಟ್ಟು ಬೀಜ ನಾಟಿ ಮಾಡ್ತೀವಿ. ಒಂದು ಇಪ್ಪತ್ತು ದಿನ ತಿಂಗಳು ಪೈರು ಆದ್ಮೇಲೆ ಇನ್ನೊಂದ್ಸರಿ ಬುಡಕ್ಕೆ ಗೊಬ್ಬರ ಇಡ್ತೀವಿ. ಗೊಬ್ಬರ ಇಟ್ಟಿದ ನಂತರ ಒಂದು ತಿಂಗಳು ತಿಂಗ್ಳುವರೆ ಆಗುತ್ತೆ. ತಿಂಗ್ಳುವರೆ ಎರಡು ತಿಂಗಳ ಹತ್ರ ಇನ್ನೂ ಒಂದ್ಸರಿ ಗೊಬ್ಬರ ಇಟ್ಟು ಇಲ್ಲ ಔಷಧಿಗಳು ಸಿಂಪಡಣೆ ಮಾಡಿ ಇದು ಮಾಡ್ತೀವಿ ಸರ್. ಗೊಬ್ಬರ ಹೊಡ್ಸ್ದಂಗೆ ಈ ರಾಸಾಯನಿಕ ಗೊಬ್ಬರನೇ ಹಾಕಿದ್ರೆ ಅಷ್ಟೊಂದೇನು ಬರಲ್ಲ ಇನ್ಕಮ್ಮು. ಈ ರಾಸಾಯನಿಕ ಗೊಬ್ಬರನು ಕೊಟ್ಟಿಗೆ ಗೊಬ್ಬರ ಎರಡೂ ಹೊಡ್ಸಿದ್ರೆ ಚೆನ್ನಾಗಿ ಬರುತ್ತೆ ಇಳುವರಿ. ತಾಬೋದು ಅಂದ್ರೆ ಅಲ್ಲಿಗೆ ಒಂದು ಎರಡು ಮೂರು ಕ್ವಿಂಟಲ್ ಡೌನ್ ಬರ್ಬೋದು ಸರ್ ಎಕರೆಗೆ. ಹನ್ನೊಂದು ಅಂದ್ರೆ ಒಂದು ಒಂಬತ್ತು ಒಂದು ಎಂಟು ಕ್ವಿಂಟಲ್ ಆಗ್ಬೋದೇನೋ ಈ ಸರಿ. ಒಂದು ಲೋಡ್ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಸರ್ ಅದು ನಾಲ್ಕು ಸಾವಿರ ಒಂದು ಲೋಡ್ ಗೊಬ್ಬರ. ಒಂದು ನಾಲ್ಕು ಲೋಡಿಗೆನೆ ಅದೇ ಒಂದು ಇಪ್ಪತ್ತು ಸಾವಿರ ಬರುತ್ತೆ. ಇದು ಮೂಟೆ ಒಂದೂವರೆ ಸಾವಿರ ಒಂದು ಮೂಟೆ ಗೊಬ್ಬರ, ಇಪ್ಪತ್ತು ಇಪ್ಪತ್ತು ಅನ್ನೋದು. ಅವು ನಾಲ್ಕು ಮೂಟೆಗೆ ನಾಲ್ಕು ಸಾವಿರ ಸರ್. ಅದು ನಾಲ್ಕು ನಾಲ್ಕು ಆರು ಸಾವಿರ ಬರುತ್ತೆ. ಎಲ್ಲ ಸೇರಿ ಟೋಟ್ಲ್ ಒಂದು ನಲ್ವತ್ತೈವತ್ತು ಸಾವಿರ ತಗೊಬರುತ್ತೆ ಅದು ಒಂದು ಎಕರೆಗೆ ಕಟಾವು ಮಾಡಿ ಇದು ಮಾಡತಕ್ಕ. ಒಂದು ಹದಿನೈದು ಅವ್ರು ಮಾಡ್ದಂಗೆಲ್ಲ ಹೆಂಗಿರ್ತದೆ ಬೆಳೆ ಇದ್ದಂಗೆಲ್ಲನೂ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೇಲೇ ಲಾಭ ಸಿಗುತ್ತೆ. ಏನು ಕಮ್ಮಿ ಏನು ಸಿಗಲ್ಲ. ಏನಾನ ಸೇನೆ ಏನು ಮಾಡ್ದಂಗೆ ಇರೋರು ಯಾವುದೋ ಒಂದು ಕೊಟ್ಟಿಗೆ ಗೊಬ್ಬರ ಹೊಡ್ಸಂಗೆ ರಾಸಾಯನಿಕ ಗೊಬ್ಬರ ಅಂತಂದು ಸಿಂಪಡಣೆ ಮಾಡಿರೋರಿಗೆ ಕಮ್ಮಿ ಸಿಗುತ್ತೆ. ಎರಡೂ ಮಾಡಿರೋರಿಗೆ ಲಾಭ ಸಿಗೇ ಸಿಗುತ್ತೆ ಸರ್. ಹಾಂ, ಮೂರು ಸಿಗಲ್ ಮೂರು ತಿಂಗ್ಳು ಕರೆಕ್ಟಾಗಿ ಯಾ ಮೂರು ತಿಂಗಳು ಮೂರು ತಿಂಗಳ ಒಳಗೆ ಬೆಳೆ ಸಿಗುತ್ತೆ.
ಫಸಲು ಕೈಗೆ ಬಂದಾಗ ಹಕ್ಕಿ ಪಕ್ಷಿಗಳಿಂದ ಬೆಳೆಯನ್ನ ರಕ್ಷಿಸಿಕೊಳ್ಳುವುದು ಅತಿ ಮುಖ್ಯ ಎನ್ನುತ್ತಾರೆ ತಿಮ್ಮರಾಜುರವರು.
ಹೌದು ಸರ್, ಗಿಳಿ ಕಾಟ ಗಾಸಿನೇ ಬಂದಾಗ ಹಿಂಗೆ ಕಾಯ್ತಲೇ ಇರ್ತೇವೆ ಸರ್. ಬೆಳಿಗ್ಗೆ ಬಂದ್ರೆ ಸಾಯಂಕಾಲ ತನಕ. ಈಗ ಮಧ್ಯಾಹ್ನ ಟೈಮ್ ಏನೋ ಬಿಸಿಲು ಇತ್ತು ವಾತಾವರಣ ಅಂದ್ರೆ ಒಂದು ಎರಡು ಮೂರು ಗಂಟೆ ಕಾಲ ಒಂದು ವಿರಾಮ ಕಾಲ ಇದ್ದಂಗೆ ಇರ್ತತೆ. ನೆಕ್ಸ್ಟ್ ತಿರ್ಗಿ ಆಲೆ ಮೂರು ಗಂಟೆ ಮೇಲೆ ಸಾಯಂಕಾಲ ಆರು ಗಂಟೆ ತನಕ ಬಂದು ಇರಲೇಬೇಕು ಸರ್, ಕಾಯಲೇಬೇಕು. ಏನಾರು ಮೋಡ ಮುಚ್ಕೊಂಡಿತ್ತು ಅಂದ್ರೆ ಬೆಳಿಗ್ಗಿಂದ ಸಾಯಂಕಾಲ ತಗಲು ಇರಲೇಬೇಕು ಸರ್. ಕಾಟ ಅಂದ್ರೆ ಒಂದು ಸ್ವಲ್ಪ ಕಾಟನೇ ಸರ್, ಗಿಳಿ ಕಾಟ.
ಉತ್ತಮ ಬೆಳೆ ಮತ್ತು ಆದಾಯವನ್ನು ನಿರೀಕ್ಷಿಸುತ್ತಿರುವ ತಿಮ್ಮರಾಜುರವರು ಕೇವಲ ಬೆಳೆ ಮಾತ್ರ ಮುಖ್ಯವಲ್ಲದೆ ಜಾನುವಾರು ಮೇವಿಗೂ ಒತ್ತು ನೀಡಬೇಕಾಗುತ್ತದೆ ಎನ್ನುತ್ತಾರೆ.
ಕುಯ್ತೀವಿ, ಮಿಷಿನ್ ಕರ್ಸ್ಕೊಂತೀವಿ, ಯಂತ್ರೋಪಕರಣನ ಮಿಷಿನ್ಗೆ ಹಾಕ್ತೀವಿ. ಹಾಕ್ಸ್ಕೊಂಡು ಇಲ್ಲೇ ಒಣಗ್ಸ್ಕೊಂಡ್ಬಿಟ್ಟು ತೂರ್ಕೊಂಡ್ಬಿಟ್ಟು ಮೂಟೆ ಮಾಡ್ಕೊಂಡು ತಗೊಂಡು ಸಿರಾಕ್ ತಗೊಂಡು ಹೋಗ್ತೀವಿ ಸರ್ ಕೊಡೋಕ್ಕೆ ಅಂತ ಬೀಜ. ಏನೋ ಈ ಸರಿ ಇಲ್ಲಿಗೆ ಬರ್ತೀವಿ ಅಂತ ಹೇಳಿದ್ರೆ ಕೃಷಿ ಇವರು ತೂಕಂತೀವಿ, ಅಲ್ಲಿಗೆ ತಗೊಂಡೋಗ್ಬೇಡ್ರಿ ಅಂತ. ಬತ್ತೀವಿ ಅಂದ್ರೆ ಇಲ್ಲೇ ಕೊಡ್ತೀವಿ ಸರ್ ಹೊಲ್ದಾಗೇನೆ, ಇಲ್ಲ ಅಂದ್ರೆ ತಗೊಂಡು ಸಿರಾಕ್ ಹಾಕೊಂಡು ಹೋಗ್ತೀವಿ. ಸುಲಭದ ಬೆಳೆನೇ ಮಾಡಬೇಕು, ಮಾಡಿದ್ರೆ ಅನುಕೂಲ ಐತೆ ಸರ್. ಮಾಡಿದ್ರೇನು ಇದ್ರಾಗೆ ಇದಿಲ್ಲ ಅನ್ನಂಗಿಲ್ಲ, ಲಾಭ ಇಲ್ಲ ಅನ್ನಂಗಿಲ್ಲ, ನಷ್ಟ ಅನ್ನಂಗಿಲ್ಲ. ಒಂದೇ ಒಂದು ತಿಂಗಳು ಅಂದ್ರೆ ಇಪ್ಪತ್ತು ದಿನ ಕಾಯ್ಬೋದು ಅಷ್ಟೇ ಸರ್, ಕಟಾವು ಆಗುತ್ತೆ. ಇಪ್ಪತ್ತು ದಿನ ಗೀಳಿ ಕಾವಲ್ಲ ಅಷ್ಟೇ, ಕಟಾವು ಆಗುತ್ತೆ ಚೆನ್ನಾಗೇನೆ. ಬೆಳೆನೂ ಚೆನ್ನಾಗೇ ಬರುತ್ತೆ ಸರ್, ಅದ್ರಾಗೇನು ಅನುಮಾನ ಪಡೋಂಗಿಲ್ಲ. ಸೂರ್ಯಕಾಂತಿ ಇದನ್ನು ಶೇಂಗದು ಚೆನ್ನಾಗೇ ಬರುತ್ತೆ.
ಹೀಗೆ ಕೇವಲ ಸೂರ್ಯಕಾಂತಿ ಮಾತ್ರವಲ್ಲದೆ ಇತರ ಬೆಳೆಗಳನ್ನೂ ಸಹ ಬೆಳೆಯುತ್ತಿರುವ ತಿಮ್ಮರಾಜುರವರ ಕೃಷಿ ಮಾದರಿಯಾಗಿದೆ ಎನ್ನಬಹುದಾಗಿದೆ. ಮಾವು ಹಣ್ಣುಗಳ ರಾಜ. ಪ್ರಸ್ತುತ ಸಂದರ್ಭದಲ್ಲಿ ಮಾವಿನ ಬೆಳೆಯ ನಿರ್ವಹಣೆ ಅತಿ ಮುಖ್ಯ. ಅದರಲ್ಲೂ ಕೀಟಗಳ ನಿರ್ವಹಣೆ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮಾವಿನ ಫಸಲಿಗೆ ಬಾಧಿಸುವ ಕೀಟಬಾಧೆಗಳ ನಿರ್ವಹಣೆ ಬಗ್ಗೆ ವೈಜ್ಞಾನಿಕ ಮಾಹಿತಿಯನ್ನು ತಿಳಿಸಿಕೊಡಲಿದ್ದಾರೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಅಖಿಲ ಭಾರತ ಮಣ್ಣು ಸಂಧಿಪದಿ ಪೀಡೆಗಳ ಪ್ರಯೋಜನೆಯ ಪ್ರಧಾನ ವಿಜ್ಞಾನಿಗಳಾದ ಡಾಕ್ಟರ್ ಡಿ ರಾಜಣ್ಣರವರು.
ಈಗಾಗಲೇ ಕೆಲವು ಕಡೆ ಹೂವು ಬಂದಿದೆ, ಇನ್ನು ಬರೋಂಥ ಹಂತಗಳು ಜಾಸ್ತಿ ಇದ್ದಾವೆ. ಈ ಸಲ ಈ ಬಾರಿ ಮಳೆ ಭಾಳ ದಿನದವರೆಗೂ ಬಂದಿದ್ದರಿಂದ ಒಂದು ಹೂ ಬರೋ ಇದು ಸ್ವಲ್ಪ ತಡವಾಗಿದೆ, ಆದರೂ ಬರುತ್ತೆ. ಈಗ ಆಗಲೇ ಆ ರೈತರಲ್ಲಿ ಬಂದಿದೆ. ಇದಕ್ಕೆ ಪ್ರಮುಖವಾಗಿ ನಾವು ಬೀಳೋಂಥ ಒಂದು ಕೀಟಗಳನ್ನು ನಾನು ಮೂರು ರೀತಿ ವಿಂಗಡಿಸ್ತೀನಿ. ಒಂದು ಹೂ ಮತ್ತು ಕಾಯಿಗೆ ಬಾಧಿಸುವಂಥ ಕೀಟಗಳು, ಆಮೇಲೆ ಕಾಂಡ ಭಾಗಕ್ಕೆ ಬರೋಂಥ ಕೀಟಗಳು, ಆಮೇಲೆ ಎಲೆಗೆ ಬಾಧಿಸುವಂಥ ಕೀಟಗಳಂತ ಮೂರು ಭಾಗಗಳಲ್ಲಿ ನಾನು ಇವತ್ತು ವಿಂಗಡಿಸ್ಕೊಂಡು ತಮಗೆ ಪರಿಚಯ ಮಾಡಿಕೊಡ್ತೀನಿ.
ಕೀಟಗಳ ಗುರುತಿಸುವಿಕೆ, ರೋಗಬಾಧೆ ಲಕ್ಷಣಗಳು, ಔಷಧಿಗಳ ಬಳಕೆ ಪ್ರಮಾಣ, ಬಳಸುವ ಕಾಲಮಾನ, ಪರಾಗ ಸಮಯ, ಕೀಟಗಳ ಜೀವನ ಚಕ್ರ ಮುಂತಾದವುಗಳನ್ನು ತಿಳಿದುಕೊಂಡು ಕೀಟಗಳನ್ನು ಹತೋಟಿ ಮಾಡಬೇಕಾಗುತ್ತದೆ ಎನ್ನುತ್ತಾರೆ ತಜ್ಞರು.
ಈಗ ಪ್ರಮುಖವಾಗಿ ಹೂ ಮತ್ತು ಕಾಯಿಗೆ ಬರೋಂಥ ಪೀಡೆಗಳಲ್ಲಿ ಮುಖ್ಯವಾಗಿ ಮೂರು ಥರ ಕೀಟಗಳು ಬರ್ತವೆ ಹೂ ಮತ್ತು ಕಾಯಿಗೆ. ಮೊದಲನೇದಾಗಿ ಜಿಗಿ ಹುಳ ಅಂತೇಳಿ ಬರ್ತವೆ, ಆಪರ್ಸ್ ಅಂತೇಳಿ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಇದು ನಂಬರ್ ಒನ್ ಪೆಸ್ಟು. ಮ್ಯಾಂಗೋನಲ್ಲಿ, ಮಾವಲ್ಲಿ ನಂಬರ್ ಒನ್ ಶತ್ರು ಅಂತ ಹೇಳಿದ್ರೆ ಜಿಗಿ ಹುಳು. ಈ ಜಿಗಿ ಹುಳು ನಾಲ್ಕು ಜಾತಿ ಇದ್ದಾವೆ. ನಾಲ್ಕು ಜಾತಿನೂ ಮಾವು ಬಿಟ್ಟು ಯಾವುದೇ ಇತರೆ ಬೆಳೆಗಳಿಗೆ ಹೋಗೋದಿಲ್ಲ, ಹಾನಿ ಮಾಡಲ್ಲ. ವರ್ಷ ಪೂರ್ತಿ ಕಡಿಮೆ ಸಂತತಿಯಲ್ಲಿ ಮಾವು ಇಲ್ದಿದ್ದ ಟೈಮಲ್ಲಿ ಅವು ಅದರಲ್ಲೇ ಬದುಕಿರ್ತವೆ. ಚಿಗುರು ಮತ್ತು ಹೂ ಬರೋ ಟೈಮಲ್ಲಿ ಅದರ ಒಂದು ಸಂತತಿನ ಅವೇ ಜಾಸ್ತಿ ಮಾಡಿಕೊಂಡು ಪೂರ್ತಿ ಒಂದೊಂದು ಸಲ ಏನಾಗುತ್ತಂದರೆ ಶೇಕಡ ಎಂಬತ್ತರಷ್ಟು ಬೆಳೆನ ಹಾನಿ ಮಾಡಿಬಿಡುತ್ತೆ. ರೈತ ಬಾಂಧವರು ಸಾಕಷ್ಟು ಕೀಟನಾಶಕನ ಸಿಂಪಡಣೆ ಮಾಡಿ ಹತೋಟಿ ಮಾಡೋಕೆ ಹೋಗ್ತಾರೆ. ಆವಾಗಲೇ ಅದರ ಹಂತ ಒಂದು ಪೀಕ್ ಹಂತಕ್ಕೆ ತಲುಪಿರುತ್ತೆ. ಆ ಸಂದರ್ಭದಲ್ಲಿ ಈ ಕೀಟನ ಹತೋಟಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ರೈತ ಬಾಂಧವರು ಅದು ಏನು ಹೂವು ಇರುತ್ತೆ ಅದು ಒಣಗೋ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡ್ತೀರಿ, ಅಷ್ಟೊತ್ತಿಗೆ ಅದರ ಒಂದು ಲೈಫ್ ಸೈಕಲ್ ಜೀವನ ಚಕ್ರ ಮುಗಿತಾ ಬಂದಿರುತ್ತೆ. ಈಗ ತಮಗೆ ಇದರ ಈ ಕೀಟದ ಜಿಗಿ ಹುಳ ಚಿರಪರಿಚಯ ಅಂತ ಹೇಳಿದ್ರೆ, ಇದು ವರ್ಷ ಪೂರ್ತಿ ಮಾವಲ್ಲೇನೆ ಇರುತ್ತೆ. ಈ ತೊಗಟೆ ಮೇಲೆ ಸಣ್ಣ ಸಣ್ಣ ಕಾಂಡಗಳಲ್ಲಿ ಕಡಿಮೆ ಒಂದು ಮರಕ್ಕೆ ಒಂದು ಹತ್ತರಿಂದ ಇಪ್ಪತ್ತಿರುತ್ತೆ ಇಡೀ ದೊಡ್ಡ ಮರಕ್ಕೆ. ಆದರೆ ಹೂ ಆಡೋ ಟೈಮಲ್ಲಿ ಲಕ್ಷಾಂತರ ಆಗುತ್ತೆ, ನೂರರಿಂದ ಲಕ್ಷಾಂತರ ಬರುತ್ತೆ. ಅದಕ್ಕೆ ಚಿಗುರು ಬರೋ ಟೈಮ್ಗೆ ಇದು ಚಿಗುರ ಹತ್ರ ಹೋಗಿ ಮೊಟ್ಟೆ ಇಡುತ್ತೆ. ಒಂದು ವಾರದಲ್ಲಿ ಅದರಲ್ಲಿ ಸಣ್ಣ ಕೀಟ ಬರುತ್ತೆ, ನಾವು ಅದಕ್ಕೆ ಅಪ್ಸರೆ ಕೀಟ ಅಂತ ಹೇಳ್ತೀವಿ. ಆಮೇಲೆ ಹೂ ಬರೋ ಟೈಮ್ಗೆ ಇದ್ರ ಸಂತತಿ ಭಾಳ ಜಾಸ್ತಿ ಆಗಿ ಎಲ್ಲಿ ಹೂ ಗೊಂಚಲು ಆಚೆ ಬರುತ್ತೆ ಅಲ್ಲಿಂದ ರಸ ಹೀರ್ಬಿಡುತ್ತೆ. ಇದನ್ನು ಹತೋಟಿ ಮಾಡೋದು ಭಾಳ ಸುಲಭ. ಯಾಕಂದರೆ ಈ ಕೀಟ ಜಿಗಿ ಹುಳ ಅಂತೇಳಿ ಚಿಗುರು ಟೈಮಲ್ಲಿ ನಾವು ಈ ಹುಳನ ಚಿಗುರ ಹತ್ರ ಹೋದಾಗ ನಾವು ಮುಟ್ಟಬೇಕು. ಚಿಗುರ ಹತ್ರ ಸಣ್ಣ ಹುಳ ಜಿಗಿಯುತ್ತೆ. ಈ ಕಾಪಿ ಬಣ್ಣ ಇರುತ್ತೆ ಅಥವಾ ಕಂದು ಬಣ್ಣ ಇರುತ್ತೆ. ಅದಕ್ಕೆ ರೆಕ್ಕೆನೂ ಇರ್ತವೆ, ಕೆಲವಕ್ಕೆ ರೆಕ್ಕೆನೂ ಇರಲ್ಲ. ಗುರ್ಸೋದು ಭಾಳ ಸುಲಭ. ಇನ್ನೊಂದು ಇದರ ಒಂದು ಹಾನಿ ಜಾಸ್ತಿ ಆಯ್ತಂದರೆ ಎಲೆಗಳ ಮೇಲೆ ಕಪ್ಪು ಬೂಸ್ಟ್ ಬಂದಿರುತ್ತೆ. ಅದಕ್ಕೆ ನಾವು ಅನಿಡ್ಯೂ ಅಥವಾ ಸೂಟಿ ಮೋಲ್ಡ್ ಅಂತ ಹೇಳ್ತೀವಿ. ಇದು ಇದು ಎಲೆ ಹಂತದಲ್ಲೇ ಕಾಣಿಸಿದ್ರೆ ಅಲ್ಲಿ ಜಿಗಿ ಹುಳ ಇದೆ ಅಂತೇಳಿ ನೀವು ಪಕ್ಕ ಕನ್ಫರ್ಮ್ ಮಾಡ್ಕೋಬೇಕು. ಇನ್ನು ಹೂ ಬರೋಕ್ಕಿಂತ ಮುಂಚೆ ಆವಾಗ ಸಿಂಪಡಣೆ ಕೊಟ್ಟರೆ ನೀವು ಈ ಕೀಟನ ಭಾಳ ಸುಲಭವಾಗಿ ಹತೋಟಿ ಮಾಡಬೇಕು. ಇದು ಹೂ ಬಂದಮೇಲೆ ಹೂ ಚಿಗುರಿಂದ ರಸನ ಹೀರ್ಬಿಡುತ್ತೆ. ಆಮೇಲೆ ಸಣ್ಣ ಸಣ್ಣ ಪೀಚ್ ಬಂದಾಗ ಅದರಿಂದನೂ ರಸ ಇರುತ್ತೆ. ಇಡೀ ನೀವು ನೋಡಿರ್ತೀರಿ ಮ್ಯಾಂಗೋನಲ್ಲಿ ಮಾವಲ್ಲಿ ಎಷ್ಟು ಹೂವು ಇರುತ್ತೆ, ಆದರೆ ಕಚ್ಚೋದೆಲ್ಲ ನಮ್ಗೆ ಐದರಿಂದ ಹತ್ತು ಪರ್ಸೆಂಟು. ನಾವು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಕಚ್ಚಿದ್ರೆ ನಿಮಗೆ ಅದಕ್ಕೆ ಇಳುವರಿ ಬರುತ್ತೆ. ಈ ಕೀಟ ಹೇಳಿದ್ನಲ್ಲ ಎಂಬತ್ತು ಪರ್ಸೆಂಟು ರಸನ ಹೀರ್ಬಿಡುತ್ತೆ. ಇನ್ನು ಮುಂದೆ ಈ ಕೀಟದ ಬಗ್ಗೆ ಯಾವಾಗಲೂ ಚಿಗುರು ಬರೋ ಟೈಮಲ್ಲಿ ತಮ್ಮ ಒಂದು ಕಣ್ಣು ಬೆಳೆ ಮೇಲೆ ಇರಲೇಬೇಕು. ಮುಂದಿನ ದಿನಗಳಲ್ಲಿ ಇದನ್ನೊಂದು ಹತೋಟಿ ಮಾಡಿದ್ರೆ ನಿಮಗೆ ಸಂಪೂರ್ಣವಾಗಿ ಒಂದು ಬೆಳೆ ನಿಮ್ಮ ಕೈಗೆ ಸಿಗುತ್ತೆ. ಇನ್ನೊಂದು ಇದನ್ನು ಹತೋಟಿ ಮಾಡಬೇಕಾದ್ರೆ ಭಾಳ ಸುಲಭ.
ನೀವು ಒಂದ್ಸಲಿ ಅದು ಕೀಟನ ಗುರುತಿಸ್ತೀರಿ, ಆಮೇಲೆ ಸೂಟಿ ಮೋಲ್ಡ್ ಅಥವಾ ಕಪ್ಪು ಒಂದು ಬೂಸ್ಟ್ ಬಂದಿರುತ್ತೆ ಎಲೆಗಳ ಮೇಲೆ. ಆ ಸಂದರ್ಭದಲ್ಲಿ ನಾವು ಇಮಿಡಾಕ್ರೋಪಿಡ್ ಅಂತೇಳಿ ಸಿಂಪಡಣೆ ಮಾಡಬೇಕು, ಫಸ್ಟ್ ಸ್ಪ್ರೇ. ಎರಡನೇ ಸ್ಪ್ರೇ ಹೂ ಎಲ್ಲಿ ಬರುತ್ತೋ ಅಂಥ ಕಡೆ ನಮ್ಗೆ ಗೊತ್ತಾಗತ್ತೆ, ನಾವು ಬಡ್ ಅಂತ ಹೇಳ್ತೀವಿ. ಆ ಹಂತದಲ್ಲಿ ಇನ್ನೊಂದು ಸ್ಪ್ರೇ ಕೊಡಿ ಕಂಪಲ್ಸರಿ, ಎರಡನೇ ಸ್ಪ್ರೇ. ಆಮೇಲೆ ಯಾವುದೇ ಕಾರಣಕ್ಕೂ ಹೂ ಆಡೋ ಟೈಮಲ್ಲಿ ಸುಮಾರು ಒಂದು ತಿಂಗಳ ಕಾಲ ಯಾವುದೇ ಸಿಂಪಡಣೆ ಮಾವಿಗೆ ಮಾಡಬಾರ್ದು. ಯಾಕಂದರೆ ಸಾಕಷ್ಟು ಪರಾಗಸ್ಪರ್ಶಿ ಕೀಟಗಳು ಮಾವು ಹೂವಿನ ಮೇಲೆ ಬಂದು ಪರಾಗಸ್ಪರ್ಶ ಮಾಡಿ ಹಣ್ಣಿನ ಕಟ್ಟ ಕಾಯಿ ಕಚ್ಚೋದಕ್ಕೆ ಒಂದು ಸಹಾಯ ಮಾಡುತ್ತೆ. ಅದರಲ್ಲೂ ಸಾಕಷ್ಟು ನೊಣ ಜಾತಿ, ಜೇನು ನೊಣ, ಕೆಲವೊಂದು ದುಂಬಿಗಳು ಇಂಥವೆಲ್ಲ ಬರ್ತವೆ. ಇವನ್ನೆಲ್ಲ ನಾವು ನಾಶ ಮಾಡ್ತೀವಿ, ಬೆಳೆ ನಾವೇನೇ ಕಡಿಮೆ ಮಾಡ್ಕೊಳ್ಳೋಕ್ಕಾಗುತ್ತೆ. ಅದಕ್ಕೆ ರೈತ ಬಂದರು ಸುಮಾರು ಹದಿನೈದರಿಂದ ಒಂದು ತಿಂಗಳವರೆಗೂ ಹೂ ಬರೋ ಟೈಮಲ್ಲಿ ಯಾವುದೇ ಸಿಂಪಡಣೆ ಮಾಡಬಾರ್ದು. ಹೂ ಬರೋಕ್ಕಿಂತ ಮುಂಚೆ ಮಾಡಿ, ಹೂ ಎಲ್ಲ ಮುಗಿದ ಮೇಲೆ ಸಣ್ಣ ಸಣ್ಣ ಇದಾದ್ಮೇಲೆ ಮತ್ತೆ ಥಯೋಮೆಥಾಕ್ಸಾಮ್ ಅಂತ ಒಂದು ಔಷಧಿ ಬರುತ್ತೆ, ಬೇವಿಂದು ಕೊಡಿ ಆರ್ಗ್ಯಾನಿಕ್ ಅವರಿದ್ದರೆ. ಇವು ಕೊಟ್ಟರೆ, ನೀವು ಆರ್ಗ್ಯಾನಿಕ್ ರೈತರಿದ್ದರೆ ಬೇವಿನ ಒಂದು ಕಷಾಯ ಇರ್ಬೋದು ಅಥವಾ ಬೇವಿಗೆ ಸಂಬಂಧಪಟ್ಟ ಯಾವುದೇ ಕೀಟನಾಶಕನ ನೀವು ಸಿಂಪಡಣೆ ಮಾಡಿದ್ರೆ ಆರ್ಗ್ಯಾನಿಕ್ ಆಗಿ ಸಾವಯವ ಬೆಳೆಯುವಂಥ ರೈತರು ಕೂಡ ಈ ಒಂದು ಕೀಟನ ಹತೋಟಿ ಮಾಡ್ಬೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಜೈವಿಕವಾಗಿ ಹತೋಟಿ ಮಾಡೋಂಥ ಕ್ರಮಗಳು ಇಲ್ಲ. ಆಮೇಲೆ ಇದನ್ನು ನಮ್ಮ ಒಂದು ವ್ಯವಸಾಯ ಪದ್ಧತಿಯಲ್ಲೂ ಸ್ವಲ್ಪ ಇದು ಮಾಡ್ಕೋಬೋದು. ಯಾಕಂದರೆ ಇದು ಚಳಿಗಾಲ ಸ್ಟಾರ್ಟ್ ಆಗೋದಕ್ಕೆ ಇದು ಸಂತತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಆವಾಗ ನಾವು ಈ ಗಾಳಿ ಆಡಂಗೆ ಮಾಡ್ಕೋಬೇಕು. ತೋಟದಲ್ಲಿ ಕಳೆ ಇದ್ದರೆ ಎಲ್ಲ ಸ್ವಚ್ಛ ಮಾಡ್ಕೋಬೇಕು. ಮರ ದೊಡ್ಡದಾಗಿದ್ದರೆ ಸ್ವಲ್ಪ ಟ್ರಿಮ್ ಮಾಡಿ ಇಟ್ಕೋಬೇಕು. ಗಾಳಿ ಸರಾಗವಾಗಿ, ಬೆಳಕು ಸರಾಗವಾಗಿ ಹೋದರೆ, ಆಮೇಲೆ ಮೋಡ ಇದ್ದರೆ ಇವೆಲ್ಲ ಜಾಸ್ತಿ ಆಗುತ್ತೆ ಕೀಟ. ಇವನ್ನೆಲ್ಲ ನೋಡ್ಕೊಂಡು ಮಾಡಿದ್ರೆ ಈ ಒಂದು ಕೀಟ ಬಹಳ ಸುಲಭವಾಗಿ ನಾವು ಒಂದು ಇದು ಮಾಡ್ಬೋದು. ಕೀಟನಾಶಕ ಹೇಳಿದೆ, ಒಂದು ಇಮಿಡಾಕ್ರೋಪಿಡ್ ಅಂತೇಳಿ ಥಯಾಮೆಥಿಕ್ಸ್ನು ಮತ್ತು ಬೇವಿನಿಗೆ ಸಂಬಂಧಪಟ್ಟಂಗೆ ಆಲ್ಟರ್ನೇಟ್ ಮಾಡಿಕೊಂಡ್ರೆ ಈ ಒಂದು ಕೀಟನ ಸುಲಭವಾಗಿ ನಾವು ಇದು ಮಾಡ್ಬೋದು. ಇನ್ನೊಂದು ಹಣ್ಣಿನ ನೊಣ ಅಂತ ಹೇಳಿ ಬರುತ್ತೆ. ಇದು ಬಟಾಣಿ ಸೈಜ್ ಬಂದಾಗ ಕಾಯಿ ಈ ಹಣ್ಣಿನ ನೊಣ ಅಥವಾ ಫ್ರೂಟ್ ಫ್ಲೈಸ್ ಅಂತ ಹೇಳ್ತೀವಿ. ಅದು ಏನಾದರೂ ಬಂದಿದೆ ಅಂದರೆ ಕಾಯಿ ಸಣ್ಣ ಪೀಚ್ ಟೈಮಲ್ಲೇ ಎಲ್ಲ ಉದುರೋಗುತ್ತೆ. ಉದುರೋಗಿದೆ ಅಂದರೆ ಅದು ಒಂದು ಹಣ್ಣಿನ ನೊಣ ಇಂದ ಆದಂಥ ಹಾನಿ. ಸುಮ್ಮನೆ ಕಾಯಿ ಬೀಳೋದಿಲ್ಲ, ಹಣ್ಣಿನ ನೊಣದಿಂದ ಬೀಳ್ತವೆ. ಆ ಬಿದ್ದಂಥ ಕಾಯಿಗಳನ್ನ ಏನು ಬಿದ್ದೋಯ್ತು, ಇದೇನು ಪ್ರಯೋಜನ ಇಲ್ಲ ಅಂತ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಸುಟ್ಟಾಕಬೇಕು. ಉಣಿದ್ರೆ ಮತ್ತೆ ಬರುತ್ತೆ, ಸುಟ್ಟಾಕಬೇಕಾಗತ್ತೆ. ಇದು ಹೂವಿನ ನೊಣ, ಇದು ಇದು ಡ್ಯಾಮೇಜು ಹಣ್ಣು ಸ್ಟೇಜ್ವರೆಗೂ ಬರ್ತಾನೆ ಇರ್ತದೆ. ಇದು ಒಂದ್ಸಲಿ ಗುರುತಿಸ್ಬೇಕಂದ್ರೆ ಭಾಳ ಸುಲಭ. ಇದಕ್ಕೆ ಅಂತಲೇ ಒಂದು ಬಲೆ ಬರುತ್ತೆ, ನಾವು ಟ್ರ್ಯಾಪ್ ಅಂತ ಹೇಳ್ತೀವಿ, ಲ್ಯೂರ್ ಟ್ರ್ಯಾಪ್ ಅಂತೇಳಿ. ಅದು ಮೀಥೈಲ್ ಯೂಜಿನಾಲ್ ಅಂತೇಳಿ ಒಂದು ಔಷಧಿ. ಅದನ್ನು ಟ್ರ್ಯಾಪು ನಾವು ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತ ಹೇಳ್ತೀವಿ. ಈ ಹೂವು ಆದಮೇಲೆ ಹೂ ಟೈಮಲ್ಲಿ ನಾವು ಇಟ್ಟರೆ ಆ ನೊಣ ಅದರಲ್ಲಿ ಬೀಳುತ್ತೆ.
ಆ ನೊಣನ ಬೀಳ್ತಾನೆ ಆ ಒಂದು ಟ್ರ್ಯಾಪಲ್ಲಿ ನಮ್ಮ ಒಂದು ಮಾವಿನ ಒಂದು ತೋಟಕ್ಕೆ ಈ ಕೀಟ ಬಂದಿದೆ ಅಂತ ಅರ್ಥ. ತಾವು ತಕ್ಷಣವೇ ಈ ಟ್ರ್ಯಾಪ್ಸ್ ಏನಿದಾವೆ ಜಾಸ್ತಿ ಹಾಕ್ಬೇಕು. ಒಂದು ಎಕರೆಗೆ ಇಪ್ಪತ್ತು ಹಾಕಿ ಮೂವತ್ತು ಹಾಕಿ ನೀವೇ ತಯಾರಿಸಿ ಮಾಡ್ಕೋಬೋದು, ಅಥವಾ ಇದು ಮಾರ್ಕೆಟಲ್ಲೂ ಸಿಗುತ್ತೆ ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತೇಳಿ ಮ್ಯಾಂಗೋಗಂತ ಕೇಳಿದ್ರೆ ಕೊಡ್ತಾರೆ. ನೀವು ಇದೊಂದು ಹಾಕ್ಬಿಟ್ರೆ ನೀವು ಪೂರ್ತಿ ಸೀಸನ್ವರೆಗೆ ಇಟ್ಟಿರಿ, ಒಂದು ಹದಿನೈದು ದಿನ ಅಥವಾ ಒಂದು ತಿಂಗಳಿಗೆ ಚೇಂಜ್ ಮಾಡ್ತಾಯಿರಿ. ಅದರಲ್ಲಿ ಎಷ್ಟು ಜಾಸ್ತಿ ಬೀಳ್ ಕಡಿಮೆ ಆಗುತ್ತೋ ಅಲ್ಲಿವರೆಗೂ ಇಡ್ತಾನೆ. ಇದೊಂದು ಮಾಡಿದ್ರೆ ಸಾಕು. ಔಷಧಿಗಳು ಇದಕ್ಕೆ ಪರಿಣಾಮಕಾರಿಯಾದ ಔಷಧಿ ಇಲ್ಲ. ಔಷಧಿ ಹೊಡಿಲೇಬೇಕಂತ ಹೇಳಿದ್ರೆ ಡೆಲ್ಟಾಮೆಟ್ರಿನ್ ಅಂತ ಒಂದು ಬರುತ್ತೆ, ಮ್ಯಾಲಥಿನ್ ಅಂತ ಬರುತ್ತೆ, ಎರಡು ಎಮ್ ಎಲ್ ಪ್ರತಿ ಲೀಟ್ರಿಗೆ ಅದು ಅಥವಾ ಇದು ಔಷಧಿನ ಬಟಾಣಿ ಸೈಜ್ ಆದಮೇಲೆ ಹೊಡೆದ್ರೆ ನಿಮಗೆ ಈ ಒಂದು ಹಾನಿ ಕಡಿಮೆ ಆಗುತ್ತೆ. ಇನ್ನೊಂದು, ಯಾವ ಒಂದು ತಳಿಗಳು ಲೇಟಾಗಿ ಬರುತ್ತೆ, ಈಗ ತೋತಾಪುರಿ, ಕೆಲವು ಈ ಬ್ಯಾನಿಷನ್ ಅಂತ ಇವೆಲ್ಲ ಲೇಟಾಗಿ ಬರೋಂಥ ಮಾವಿನ ತಳಿಗಳು, ಇವಕ್ಕೆ ವಾಟೆ ಹುಳ ಅಂತ ಬರುತ್ತೆ, ವಾಟೆನೇ ತಿಂದಾಕತ್ತೆ. ಇದಕ್ಕೆ ಹತೋಟಿ ಮಾಡೋದು ಬಹಳ ಕಷ್ಟ. ಯಾವ ಈ ತಳಿಗಳು ಲೇಟಾಗಿ ಬರ್ತಾವೋ ನೀವು ಕಂಪಲ್ಸರಿಯಾಗಿ ತಿಳ್ಕೊಬಿಡಿ, ಅದಕ್ಕೆ ವಾಟೆ ಹುಳ ಬಂದೇ ಬರುತ್ತೆ ಅಂತೇಳಿ. ನೀವು ಕಾಯಿ ಸಣ್ಣ ಹಂತದಲ್ಲಿ ಈ ಹಂತದಲ್ಲಿ ಇದ್ದಾಗಿಂದ ಮ್ಯಾಲಥಿಯನ್ ಆಗಲಿ ಡೆಲ್ಟಾಮೆಥ್ರಿನ್ ಆಗಲಿ ಹದಿನೈದು ದಿನಕ್ಕೆ ಒಂದೊಂದು ಸಲ ಸ್ಪ್ರೇ ಮಾಡ್ತಾ ಇದ್ದರೆ ಈ ಡೆಲ್ಟಾಮೆಥ್ರಿನು ಮ್ಯಾಲಥಿಯನ್ನು ಇದ್ರ ಒಂದು ಶಕ್ತಿ ಇರೋದೇ ಒಂದು ವಾರ, ವಾರ ಆದಮೇಲೆ ಇದು ಕಡಿಮೆ ಆಗುತ್ತೆ. ನೀವು ಹದಿನೈದು ದಿನಕ್ಕೆ ಅಥವಾ ಒಂದು ಇದು ಕಾಯಿ ಮುಗಿಯೋವರೆಗೂ ಸಿಂಪಡಣೆ ಮಾಡಿದ್ರೆ ಈ ವಾಟೆ ಹುಳನ ಕಂಟ್ರೋಲ್ ಮಾಡ್ಬೋದು.
ಹೂವು, ಹಣ್ಣು ವಾಟೆಯನ್ನು ಕೀಟಗಳು ಬಾಧಿಸುವುದಲ್ಲದೆ ಮರವನ್ನು ಸಹ ಬಾಧಿಸುತ್ತವೆ. ಈ ಕೀಟಗಳನ್ನು ಸರಿಯಾಗಿ ಗುರುತಿಸಿ ಮರವನ್ನ ಸಂರಕ್ಷಿಸಿಕೊಳ್ಳಬೇಕಾಗುತ್ತದೆ. ಮರದ ಕಾಂಡದ ರಕ್ಷಣೆಯ ಬಗ್ಗೆ ತಜ್ಞರು ಹೀಗೆ ಹೇಳುತ್ತಾರೆ.
ಕಾಂಡ ಕೊರೆಯೋ ಹುಳ ಅಂತೇಳಿ ಇದು ಒಂದು ವರ್ಷ ಕಾಂಡನ ಕೊರಿತಾನೆ ಇರುತ್ತೆ. ನಿಮ್ಮ ಒಂದು ತೋಟಕ್ಕೆ ಒಂದ್ಸಲಿ ಈ ಕಾಂಡ ಕೊರೆಯೋ ಹುಳು, ಇದು ದುಂಬಿಗೆ ಜಾತಿಗೆ ಸೇರೋಂಥದ್ದು ಬಂದಿದೆ ಅಂದರೆ ಅದು ನಿಮ್ಮ ತೋಟನ ಬಿಟ್ಟೋಗಲ್ಲ. ಈ ವರ್ಷ ಒಂದು ಮರ ನಾನು ಮಾಡುತ್ತೆ, ನೆಕ್ಸ್ಟ್ ಇನ್ನೊಂದು ಮರ, ಹಾಗೆ ಸಂತತಿ ಜಾಸ್ತಿ ಆದಂಗಂದ ಪೂರ್ತಿ ಮರ ಒಣಗೋಗುತ್ತೆ. ಇದೇನಂದರೆ ಬುಡ ನೆಲದ ಮಟ್ಟದಿಂದ ಒಂದು ಮೂರಡಿ ನಾಲ್ಕು ಅಡಿನಲ್ಲೇ ಹಾನಿ ಮಾಡೋವಂಥದ್ದು. ಆ ಹಂತದಲ್ಲಿ ಮಾಡಿದ್ರೆ ಇಡೀ ಮರನೇ, ಅದು ಎಷ್ಟು ವರ್ಷದ ಮರನೇ ಆಗಲಿ ಅದು ಸತ್ತೋಗುತ್ತೆ. ಗುರ್ಸೋದು ಬಹಳ ಸುಲಭ, ಯಾಕಂದರೆ ಈ ದುಂಬಿನ ಗುರ್ಸೋದು ಕಷ್ಟ ಆಗ್ಬೋದು, ಹಾನಿನ ಗು ಸುಲಭ ಗುರುಸ್ಬೋದು. ಎಲ್ಲಿ ಪೌಡ್ರ್ ಥರ ಒಂದು ಕಾಂಡದಿಂದ ಉದುರ್ತಾ ಇರುತ್ತೋ ಅಲ್ಲೋಗಿ ನಾವು ಸ್ವಲ್ಪ ಕ್ಲೀನ್ ಮಾಡಿ ನೋಡಿದ್ರೆ ಹೊಸ್ದಾಗಾದರೆ ಗಮ್ ಥರ ಬರ್ತಾ ಇರ್ತದೆ, ಹಳೆ ಡ್ಯಾಮೇಜ್ ಆದರೆ ಪೌಡ್ರೇ ಬರ್ತಾ ಇರುತ್ತೆ. ಸ್ವಚ್ಛ ಮಾಡಿ ಕ್ಲೀನಾಗಿ, ಆದರೆ ಹುಳನ ಒಂದು ಸಣ್ಣ ತಂತಿನೇ ತಗೊಂಡು ತೆಗಿಯೋಕ್ಕಾದರೆ ಇದು ಮಾಡಿರಿ. ಜಾಸ್ತಿ ಕೆತ್ತಕ್ಕೆ ಹೋಗ್ಬಾರ್ದು ಮಾವಿನ ಇದಕ್ಕೆ, ನಾವು ಹಾಳು ಮಾಡ್ತೀವಿ. ಸ್ವಲ್ಪ ನಮ್ಗೆ ಔಷಧಿ ಹಾಕೋಷ್ಟು ರಂಧ್ರ ಮಾಡಿಕೊಂಡ್ರೆ ಸಾಕಾಗುತ್ತೆ. ಆ ರಂಧ್ರದೊಳಗಡೆಗೆ ಈ ಡೆಲ್ಟಾಮೆತ್ರಿನ್ ಆಗಲಿ, ಕರಾಟೆ ಆಗಲಿ, ಲ್ಯಾಂಬ್ಡಾ ಸೈಲೋತ್ರಿನೋ ಅಥವಾ ಯಾವುದೇ ಕ್ಲೋರೋಪೈರಿಪಾಸ್ ಆಗಲಿ, ಸಿರೆಂಜು ಮನುಷ್ಯರಿಗೆ ಏನು ಇಂಜೆಕ್ಷನ್ ಕೊಡ್ತೀವೋ ಹತ್ತು ಎಮ್ ಎಲ್ ಸಿರೆಂಜ್ ತಗೊಂಡು ಅದರಲ್ಲಿ ಐದು ಎಮ್ ಎಲ್ ಔಷಧಿ, ಐದು ಎಮ್ ಎಲ್ ನೀರು ಇದು ಮಾಡಿ ಆ ಸಿರೆಂಜಿನ ನೀಡಲ್ನ ತೆಗೆದುಬಿಟ್ಟು ಒಳಗಡೆ ಇಂಜೆಕ್ಟ್ ಮಾಡಿ ತಕ್ಷಣ ಮಣ್ಣಿಂದ ಆ ಹೋಲ್ನ ಮುಚ್ಚಿದ್ರೆ ಕೀಟ ಒಳಗಡೆನೆ ಸತ್ತೋಗುತ್ತೆ. ನಿಮ್ಗೆ ಆಮೇಲೆ ಗಿಡ ರಿಕವರಿ ಆಗಿ ಸ್ಟಾರ್ಟ್. ಇದೊಂದು ಮಾಡಿದ್ರೆ ಸಾಕು, ಕಾಂಡ ಕೊರೆ ಹುಳನ ಸುಲಭವಾಗಿ ನಿಯಂತ್ರಣ ಮಾಡ್ಬೋದು. ಇನ್ನು ಎಲೆಗೆ ಸಂಬಂಧಪಟ್ಟಂಗೆ ಬಂದರೆ ಇಂದು ಗೂಡು ಮಾರು ಹುಳ ಅಂತೇಳಿ ಹತ್ತಾರು ಇಪ್ಪತ್ತು ಎಲೆಗಳನ್ನ ಗುಂಪು ಮಾಡಿಕೊಂಡು, ಚಿಗುರು ಎಲೆಗಳನ್ನ ಗುಂಪು ಮಾಡಿಕೊಂಡು ಬಲೆ ಥರ ಮಾಡ್ಕೊಂಡು ಒಳಗಡೆನೆ ತಿಂತಾ ಇರುತ್ತೆ. ಚಿಗುರು ಎಲೆ ತಿಂದಾಗ ಏನಾಗುತ್ತೆ, ಕಾಯಿ ಬರೋ ಟೈಮಲ್ಲಿ ಆ ಕಾಯಿಗೆ ಊಟ ಕೊಡೋಂಥದ್ದೇ ಆ ಚಿಗುರು ಎಲೆಗಳು. ಅವೇ ಇಲ್ದಾಗ ಏನಾಗುತ್ತೆ, ಕಾಯಿ ಡೆವಲಪ್ಮೆಂಟು ವೀಕ್ ಆಗುತ್ತೆ. ಇದು ಕಂಡು ಬಂದರೆ ಲ್ಯಾಂಬ್ಡಾ ಸೈಲೋತ್ರಿನ ಸ್ಪ್ರೇ ಮಾಡಿ, ದೂರಕ್ಕೆ ಕಾಣಿಸುತ್ತೆ, ಬಲೆ ಕಟ್ಕೊಂಡು ಗುಂಪಾಗಿರುತ್ತೆ ಎಲೆಗಳು, ಅದರೊಳಗಡೆ ಕೀಟ ಇರುತ್ತೆ. ಸಿಂಪಡಣೆ ಮಾಡಿದ್ರೆ ಅದು ತಕ್ಷಣ ಅರ್ಧ ಗಂಟೆಗೆ ಆ ಒಂದು ಕೀಟ ಸತ್ತೋಗುತ್ತೆ. ಇನ್ನು ಇನ್ನೊಂದು ಪ್ರಮುಖವಾಗಿ ಕೀಟ ಅಂತ ಹೇಳಿದ್ರೆ ಈ ಕೆಂಜಿಗ ಅಂತ ಹೇಳ್ತೀವಿ. ಇದು ನೇರವಾಗಿ ಹಾನಿ ಮಾಡೋದಕ್ಕಿಂತ ಇಂಡೈರೆಕ್ಟಾಗಿ ಹಾನಿ ಮಾಡೋಂಥದ್ದು ಇದು ಕಂಡು. ಕೆಂಜಿಗ ಇರೋ ಕಡೆಗೆ ಯಾರೂ ಮಾವಿನ ಮರ ಹತ್ತಕ್ಕೆ ಹೋಗಲ್ಲ ಕಾಯಿ ಕೀಳಕ್ಕಾಗಲಿ, ಯಾಕಂದರೆ ಇವು ಬಹಳ ಬೇಗ ನಮ್ಮ ಮನುಷ್ಯರ ಮೇಲೆ ಹಾವಳಿ ಮಾಡಿ ಇರಿಟೇಷನ್ ಆಗುತ್ತೆ, ಕೆರೆತ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಕೆಂಜಿಗ ಕಾಣಿಸುತ್ತೆ, ದೊಡ್ಡ ಗೂಡು ಮಾಡ್ಕೊಂಡಿರುತ್ತೆ. ಈ ಗೂ ಇದು ಏನಂದರೆ ಇಂಡೈರೆಕ್ಟ್ ಡ್ಯಾಮೇಜು. ಡೈರೆಕ್ಟ್ ಡ್ಯಾಮೇಜು ಇದೇನು ಎಲೆನ ಜಾಸ್ತಿ ತಿನ್ನೋದಾಗಲಿ, ಕಾಯಿಗೆ ಹಾನಿ ಮಾಡೋದಾಗಲಿ ಏನು ಮಾಡಲ್ಲ. ಇವೇನಾಗುತ್ತೆ, ಮಾವಲ್ಲಿ ಈಗ ಹೊಸ ಇತ್ತೀಚೆಗೆ ಹೊಸದಾಗಿ ಒಂದು ಶಲ್ಕ ಕೀಟ ಮೀಲಿ ಬಗ್ ಅಂತ ಬಂದಿದೆ. ಇದು ಭೂಮಿನಲ್ಲಿ ಸೃಷ್ಟಿಯಾಗುತ್ತೆ. ಇದಕ್ಕೆ ಬೇಕಾಗಿರೋದು ಕಾಯಿ ತಿನ್ನೋಂಥ ರಸ ಇರೋಂಥ ಕೀಟ. ಇದು ಭೂಮಿಯಿಂದ ಅಲ್ಲಿಗೋಗಿ ಆ ಕಾಯಿ ಹತ್ರ ಹೋಗೋಕ್ಕೆ ಸಾಕಷ್ಟು ಸಮಯ ತಗುತ್ತೆ. ಈ ಕೆಂಜಿಗೆ ಏನು ಮಾಡುತ್ತೆ, ಆ ಕೀಟನ ತಗೊಂಡೋಗಿ ಅದು ಹೂವು ಹತ್ರ ಕಾಯಿ ಹತ್ರ ಇವೇ ತಗೊಂಡೋಗಿ ಬಿಡುತ್ತೆ. ಬಿಟ್ಟಾಗ ಏನಾಗುತ್ತೆ, ಇದು ಬಿಡೋದ್ರಿಂದ ಇರುವೆಗೆ ಏನು ಲಾಭ ಅಂದರೆ, ಇದು ಬಿಟ್ಟಿದ್ದಕ್ಕೆ ಅದು ಒಂದು ಸಕ್ಕರೆ ದ್ರಾವಣನ ಕೊಡುತ್ತೆ ಇರುವೆಗೆ. ಆಮೇಲೆ ಅದನ್ನು ಯಾವುದೇ ಬೇರೆ ಕೀಟಗಳು ಹಾನಿ ಮಾಡ್ದಂಗೆ ಆ ಆ ಶಲ್ಕ ಕೀಟಗಳಿಗೆ ರಕ್ಷಣೆ ಕೊಡ್ತಾ ಇರ್ತವೆ. ಈ ಇರುವೆನ ಕಂಟ್ರೋಲ್ ಮಾಡಿದ್ರೆ ಈ ಮೀಲಿ ಬಗ್ಸ್ನ ಸ್ವಲ್ಪ ಅವಾಯ್ಡ್ ಮಾಡೋದಕ್ಕೆ ಆಗುತ್ತೆ. ಇದು ಕೆಂಜಿಗ ಒಂದು ನಿಮಗೆ ಒಂದು ಮೆನೆಸ್ ಅಂತ ಹೇಳ್ತೀವಿ, ಕಾಯಿ ಕೀಳಕ್ಕೆಲ್ಲ ತೊಂದರೆ ಕೊಡುತ್ತೆ. ಇದಕ್ಕೆ ಕ್ಲೋರೋಪೈರಿಪಾಸೋ ಅಥವಾ ಲ್ಯಾಂಬ್ಡಾ ಸೈಲೋತ್ರಿನ ಆ ಗೂಡಿಗೆ ಸ್ಪ್ರೇ ಮಾಡಿ. ಕೆಲವ್ರಿಗೆ ಬೆಂಕಿ ಹಚ್ತಾರೆ, ಅದು ಅಂಥ ಸೇಫ್ಟಿ ಅಲ್ಲ ಇದು. ಆ ಇದಕ್ಕೆ ಈಗೆಲ್ಲ ಝೂಮ್ ಸ್ಪ್ರೇಯರ್ ಬಂದಿರೋದ್ರಿಂದ ಸುಲಭವಾಗಿ ಈ ಒಂದು ಇದನ್ನು ಮಾವಿನಲ್ಲಿ ಕಂಟ್ರೋಲ್ ಮಾಡ್ಬೋದು. ಇವು ಪ್ರಮುಖವಾಗಿ ಮಾವಿನ ಬೆಳೆಗೆ ಬಾಧಿಸುವಂಥ ಪ್ರಮುಖ ಕೀಟಗಳು. ಇವು ಬಿಟ್ಟು ಕೆಲವರು ಒಂದು ಮೈನರ್ ಕೀಟ ಅಂತ ಹೇಳ್ತೀವಿ. ಈಗ ಅನೇಕ ವಾಟ್ಸಪ್ಗಳೆಲ್ಲ ಹರಿದಾಡ್ತಾ ಇದ್ವು, ಅವು ನಾವು ಸ್ಲಗ್ ಕ್ಯಾಟರ್ಪಿಲ್ಲರ್ ಅಂತ ಹೇಳ್ತೀವಿ. ಅದು ಮುಟ್ಟಿದ್ರೆ ಮನುಷ್ಯ ಸತ್ತೋಗ್ತಾನೆ ಅವು ಇವು ಅಂತೇಳಿ. ಯಾವುದೇ ಮನುಷ್ಯ ಸಾಯೋದಿಲ್ಲ, ಸ್ವಲ್ಪ ಚರ್ಮಕ್ಕೆ ಇರಿಟೇಷನ್ ಆಗುತ್ತೆ, ಅಲರ್ಜಿ ಆಗುತ್ತೆ. ಅವು ಮಾ ಮಾವಲ್ಲೇ ಇರುತ್ತೆ, ಅದನ್ನು ಮುಟ್ಟಕ್ಕೆ ಹೋಗ್ಬೇಡಿ. ಉದುರಿಸಿ ಕಾಲಲ್ಲೇ ಅಥವಾ ಬೆಂಕಿಗೆ ಹಾಕಿ ಸುಟ್ಟಾಕಿದ್ರೆ ಇದು ಎಲೆ ತಿನ್ನೋದನ್ನ ಅವಾಯ್ಡ್ ಮಾಡುತ್ತೆ.
ಒಟ್ಟಾರೆ ಮಾವಿನ ಬೆಳೆಯ ಸಮಗ್ರ ನಿರ್ವಹಣೆ ಕೈಗೊಂಡಿದ್ದೇ ಆದಲ್ಲಿ ಉತ್ತಮ ಫಸಲನ್ನು ಪಡೆದು ಹೆಚ್ಚಿನ ಲಾಭವನ್ನು ಗಳಿಸಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ತಜ್ಞರನ್ನು ಸಂಪರ್ಕಿಸಿ.
ಸತ್ಯದ ಅನ್ವೇಷಣೆ.